ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ. ಚಿಕ್ಕಬಳ್ಳಾಪುರ ಖಾಸಗಿ ಫೈನಾನ್ಸ್ ಕಳ್ಳಾಟ, ಲಾರಿ ವಶಕ್ಕೆ ಪಡೆದ ನೆಪದಲ್ಲಿ ಜಾಮೀನುದಾರ ಮತ್ತೊಬ್ಬನಿಗೆ ಮಾರಾಟ. ಒಂದೇ ವಾಹನಕ್ಕೆ ಎರಡೆರಡು ನಂಬರ್ ಹಾಕಿ ಚಲಾಯಿಸುತ್ತಿದ್ದರೂ ಕಣ್ಮುಚ್ಚಿ ಕುಳಿತ ಆರ್ಟಿಒ, ದೂರು ದಾಖಲಿಸಿಕೊಳ್ಳದೆ ಸತಾಯಿಸುತ್ತಿರುವ ಪೊಲೀಸರು. ಖಾಸಗಿ ಫೈನಾನ್ಸ್ ಕಳ್ಳಾಟದಿಂದಾಗಿ ಅಸಲಿ ಮಾಲೀಕ ಬಂಡವಾಳ ಹೂಡಿ ಖರೀದಿಸಿದ ಲಾರಿಯಿಂದ ದುಡಿದುಕೊಳ್ಳಲು ಆಗದೆ, ಕಂತು ಕಟ್ಟಲು ಆಗದೆ ತೊಳಲಾಡುತ್ತಿದ್ದರೆ, ಇತ್ತ ಮೂರನೇ ವ್ಯಕ್ತಿ ನಕಲಿ ನಂಬರ್ ಪ್ಲೇಟ್ ಹಾಕಿಕೊಂಡು ರಾಜಾರೋಷವಾಗಿ ಬಾಡಿಗೆ ಪಡೆಯುತ್ತಿದ್ದರೂ ಆರ್ಟಿಒ ಆಗಲಿ ಪೊಲೀಸರಾಗಲಿ ಏನೂ ಕ್ರಮ ಜರುಗಿಸದೆ ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆಂದು ಅಸಲಿ ಮಾಲೀಕ ತನ್ನ ಅವಲತ್ತು ತೋಡಿಕೊಂಡಿದ್ದಾರೆ. ಕೆಎ ಐವತ್ತೊಂದು ಎಎ ಎಂಟು ಐದು ಒಂದು ಐದು ಲಾರಿ ಚಿಕ್ಕಬಳ್ಳಾಪುರ ನಗರದ ವಾರ್ಡ್ ನಂಬರ್ ಇಪ್ಪತ್ತೊಂದರ ನಿವಾಸಿ ಅಬಿದಾ ಬಿನ್ ಬಾಬಾಜಾನ್ ಎನ್ನುವವರಿಗೆ ಸೇರಿದೆ. ಆದರೆ ಅವರು ಶ್ರೀರಾಮ ಫೈನಾನ್ಸ್ನಲ್ಲಿ ಈ ಲಾರಿ ದಾಖಲೆಗಳ ಮೇಲೆ ಸಾಲ ಪಡೆದಿದ್ದರು. ಆ ಸಾಲದ ಕಂತುಗಳು ಪಾವತಿಸುವಲ್ಲಿ ವಿಳಂಬವಾಗಿತ್ತು. ಆಗ ಶ್ರೀರಾಮ್ ಫೈನಾನ್ಸ್ ಮ್ಯಾನೇಜರ್ ಶಿವಾನಂದ ಎನ್ನುವವರು ಫೈನಾನ್ಸ್ ಕೊಡಿಸಿದ ವೇಳೆ ಸಾಕ್ಷಿಗೆ ಸಹಿ ಹಾಕಿಸಿದ್ದ ಸಿ ವಿ ನಾಗರಾಜ್ ಎನ್ನುವರು ವಶಕ್ಕೆ ಪಡೆಯುತ್ತಾರೆ. ವಿಧಿ ಇಲ್ಲದೆ ಆ ಲಾರಿ ಮಾಲೀಕರು ಕೂಲಿ ಕೆಲಸ ಮಾಡಿಕೊಂಡು ಹಣ ಹೊಂದಿಸಿಕೊಂಡು ಫೈನಾನ್ಸ್ಗೆ ಹಣ ಕಟ್ಟಿ ಲಾರಿ ಬಿಡಿಸಿಕೊಳ್ಳುವ ಚಿಂತೆಯಲ್ಲಿದ್ದರು.
ನಮ್ಮ ಹೆಸರು ಬಾಬಾಜಾನು, ನಾವು ಎಲೆಕ್ಟ್ರಿಷನು, ಕೂಲಿ ಮಾಡೋರು. ಸ್ವಲ್ಪ ಸಾಲ ಪಾಲ ಮಾಡಿ ಗಾಡಿ ಒಂದು ಹಾಕಿದ್ವಿ. ನಾಗರಾಜ್ ಅವರು ಗಾಡಿ ಕೊಡಿಸಿದ್ರಿ. ನಮ್ಮದು ಮೂರು ಕಂತು ಡ್ಯೂ ಇತ್ತು. ಆಮೇಲೆ ಏನು ಮಾಡಿದೆ, ಫೈನಾನ್ಸ್ ಅವ್ರು ನಮ್ಮ ಮನೆ ಹತ್ರಕ್ಕೆ ಬಂದಿದ್ದರು, ನಾಗರಾಜ್ ಅವರೆಲ್ಲರೂ. ನಾವೇನು ಮಾಡಿದೆ, ಇಲ್ಲಪ್ಪ ಗಾಡಿ ತೊಗೊಂಡೋಗಿ ಶೆಡ್ಡಿಗೆ ಬಿಟ್ಬಿಡಪ್ಪ, ನಾವು ಗಾಡಿ ಕೊಟ್ವಿ. ಅವ್ರೇನು ಮಾಡಿದ್ರು, ತೊಗೊಂಡೋಗಿ ಶೆಡ್ಡಿಗೆ ಬಿಡಿಲ್ಲ ಗಾಡಿ. ಸರಿ, ನಾವು ಸುಮ್ಮನೆ ಆಗಿಬಿಟ್ಟೆ. ಒಂದು ಮೂರು ತಿಂಗಳಾದ ಎರಡು ತಿಂಗಳು ಹದಿನೈದು ದಿವಸ ಆದಮೇಲೆ ಹೋದೆ, ಗಾಡಿ ಶೆಡಲ್ಲಿ ಅಂತ ಹೇಳಿದ್ರು ಅವರು. ಸರಿ, ಇನ್ನು ಯಾಕೆ ಇನ್ನು ಅದ್ರ ಮ್ಯಾಗ ಚರ್ಚೆ ಮಾಡೋದಂತ ನಾನೇನು ಮಾಡಿ ಸುಮ್ಮನೆ ಆಗಿಬಿಟ್ಟೆ. ನಾನು ಕಾಸು ರೆಡಿ ಮಾಡ್ಕೊಂಡು ಹೋಗಿ ಮ್ಯಾನೇಜರ್ ಹತ್ರ ಹೋದೆ. ಅವ್ರು ಲೆಟ್ರ್ ಕೊಟ್ಟರು. ಓ ಗಾಡಿ ಹೋಗಿ ನೋಡಿದೆ, ಗಾಡಿ ಶೆಡಲ್ಲಿ ನಮ್ಮದಿರಲಿಲ್ಲ ಸರ್. ಬೇರೆ ನಂಬರ್ ಪ್ಲೇಟ್ ಹಾಕ್ಬಿಟ್ಟು ನಮ್ಮ ಗಾಡಿಯಲ್ಲಿ ನಿಲ್ಸಿದ್ದಾನೆ. ನಮ್ಮ ನಂಬರ್ ಹಾಕ್ಬಿಟ್ಟು ಅವ್ನ ಗಾಡಿ ನಮ್ಮ ಗಾಡಿ ಅವ್ನ ನಂಬರ್ ಹಾಕ್ಕೊಂಡು ಓಡಿಸ್ಕೊತಾವನೆ. ನಮ್ಮ ಫ್ರೆಂಡೆಲ್ಲ ಮಾಹಿತಿ ಕೊಟ್ಟರು, ಈ ಥರ ಗಾಡಿ ನಿಂದು ಓಡ್ತಾ ಇದೆಯಲ್ಲ ಅಂತ. ಅದೇ ಸರ್ ನಾನೇನು ಮಾಡಿದೆ ಸರ್, ಗಾಡಿ ಹಿಡ್ಕೊಂಬಂದು ನಿನ್ನೆ ಸಾಯಂಕಾಲ ಶೆಡ ಸ್ಟೇಷನಲ್ಲಿ ಕೊಟ್ಟಿದ್ದೀನಿ. ಸ್ಟೇಷನಲ್ಲಿ ಈ ಥರ ಕೊಟ್ಟಿದ್ದೆ, ಏನು ಹೇಳ್ತಾರೆ ಅವರು, ಇಲ್ಲಪ್ಪ ನಮ್ಮದಿಲ್ಲ ಇದು, ಇದಕ್ಕೆ ಹೋಗಪ್ಪ, ಕಸ್ಬಾಗೆ ಹೋಗಪ್ಪ ಅಂತಾರೆ. ಕಸ್ಬಾಗೆ ಹೋದರೆ ಟೌನ್ಗೆ ಹೋಗಿ ಅಂತಾರೆ. ಈಗ ನಮ್ಗೆ ಯಾರು ಸರ್ ನ್ಯಾಯ ಕೊಡೋರು ಸರ್ ಇದಕ್ಕೆಲ್ಲ? ಇದು ನಮ್ಮ ನಮ್ಮ ನ್ಯಾಯ ಕೊಡೋರು ಯಾರು ಸರ್?
ನಾಗರಾಜ್ ಅವ್ರ ಗಾಡಿ ಮೂರು ತಿಂಗಳು ಓಡಿಸ್ಕೊಂಡಿದ್ದಾರೆ. ಫೈನಾನ್ಸ್ ಅವ್ರ ಹತ್ರ ಕೇಳಿದ್ರೆ ಗಾಡಿ ಕೊಡ್ತಾರಾ, ಗಾಡಿ ಗಾಡಿ ಅಲ್ಲಿದೆ ಇಲ್ಲಿದೆ ಅಂತ ಹೇಳಿದ್ರು. ಗಾಡಿ ಹಿಡ್ಕೊಂಬಂದು ಹಾಕಿದ್ದೀವಿ ಈಗ. ಹಾಂ, ಕಾಸು ರೆಡಿ ಮಾಡ್ಕೊಂಡೋಗಿ ಸರ್ ಸಾಲ ಪಾಲ ಮಾಡಿ ಗಾಡಿ ಕಾಸು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಎತ್ಕೊಂಡು ಗಾಡಿ ಬಿಡಿ, ಗಾಡಿ ಕೊಡಿ ಅಂದರೆ ಅವನೇ ಇದು ಮಾಡ್ತಾಯಿಲ್ಲ. ಇದಕ್ಕೆ ಯಾರು ಸ್ವಾಮಿ ನ್ಯಾಯ ಕೊಡೋರು ನಮಗೆ? ಮೂರು ತಿಂಗಳು ಗಾಡಿ ಎಲ್ಲ ಉದುರಿಸ್ಬಿಟ್ಟು ಟೈರ್ಗೆಲ್ಲ ಚೇಂಜ್ ಮಾಡಾಕಿದ್ದಾರೆ. ನಮ್ಗೆ ಯಾರು ಸ್ವಾಮಿ ಇದು ಇದು ಮಾಡೋದು? ಯಾರು ಸ್ವಾಮಿ ನಮ್ಗೆ ನ್ಯಾಯ ಕೊಡಿಸೋರು? ಸ್ವಾಮಿ ನಾಗ ಸಿ ವಿ ನಾಗರಾಜ್ ಸ್ವಾಮಿ, ಕಾರಣ ಮ್ಯಾನೇಜರು ಸಿ ವಿ ನಾಗರಾಜ್ ಅವರು ಸ್ವಾಮಿ, ನಾಗರಾಜ್ ಅವರು ಸ್ವಾಮಿ ನಮಗೆ ಫ್ರಾಡ್ ಮಾಡಿ ಸ್ವಾಮಿ, ಫ್ರಾಡ್ ಕೆಲಸ ಮಾಡಿದ್ದಾರೆ, ನಮಗೆ ದ್ರೋಹ ಮಾಡಿ ನಮಗೆ ಇದು ಮಾಡಿದ್ದಾರೆ ಸ್ವಾಮಿ ಅವರು.
ಹ್ಞೂ
ಸರ್, ಇದು ಬಂದು ಹದಿನೆಂಟು ಲಕ್ಷ ಇಪ್ಪತ್ತು ಸಾವಿರ ಗಾಡಿ ಕೊಡಿಸಿರೋದು. ಅವ್ರ ಕಮಿಷನು ಕೊಟ್ಟಿದ್ದೀನಿ ನಾನು, ಎಲ್ಲ ಕೊಟ್ಟಿದ್ದೀನಿ ಅವ್ರಿಗೆ. ಆದರೆ ನಮಗೆ ನಂಬಿಕೆ ದ್ರೋಹ ಮಾಡಿದ್ದಾರೆ ಸರ್.
ಹ್ಞೂ
ಪೊಲೀಸವ್ರ ಹತ್ರ ಹೋದರೆ ನಿನ್ನೆ ಸಾಯಂಕಾಲ ಗಾಡಿ ಹಿಡ್ಕೊಂಬಂದು ಸ್ಟೇಷನಲ್ಲಿ ಹಾಕಿದ್ದೀವಿ. ಅವ್ರಿಗೆ ಕೇಳಿದ್ರೆ ಇದಕ್ಕೆ ಹೋಗಿ ಟ ಕಸ್ಬಾಗೆ ಹೋಗಿ ಅಂತಾರೆ. ಕಸ್ಬಾದಲ್ಲಿ ಕೇಳಿದ್ರೆ ಟೌನ್ ನಮಗೆ ಬರಲ್ಲ, ಟೌನ್ಗೆ ಹೋಗಿ ಅಂತಾರೆ. ಇನ್ನು ಯಾರು ಸ್ವಾಮಿ ನ್ಯಾಯ ಕೊಡೋರು ನಮಗೆ? ನ್ಯಾಯ ಕೊಡ್ಸೋ ಕೊಡ್ಸೋರು ಯಾರಿದ್ದಾರೆ ಸ್ವಾಮಿ? ಪೊಲೀಸರು ಕೊಡಿಸಿಲ್ಲ ಅಂದರೆ ಇನ್ನು ಯಾರು ಕೊಡ್ತಾರೆ ಸ್ವಾಮಿ ಇದಕ್ಕೆಲ್ಲ? ಇಲ್ಲ ಏನೋ ವಿಷ ಕೊಟ್ಟು ಸತ್ತೋಗ್ಬೇಕಾ ನಾವೇನ ಹೇಳಿ ಸ್ವಾಮಿ ಇದಕ್ಕೆಲ್ಲ? ಹಾಂ, ಇದಕ್ಕೆ ಯಾರು ಕೊಡೋರು ಹೇಳಿ ಸ್ವಾಮಿ ಇದಕ್ಕೆಲ್ಲ ಜವಾಬ್ದಾರಿ? ಈ ನಮ್ಮಂಥ ಬಡವ್ರಿಗೆ ನ್ಯಾಯ ಸಿಗಿಲ್ಲ ಅಂದರೆ ಎಲ್ಲಿ ಸಿಗುತ್ತೆ ಸ್ವಾಮಿ ಬೇರೆ ಕಡೆ?
ಆದರೆ ಖಾಸಗಿ ಫೈನಾನ್ಸ್ ಸಾಕ್ಷಿ ಹಾಕಿದ್ದ ಸಿ ವಿ ನಾಗರಾಜ್ ಎನ್ನುವವನಿಗೆ ಆ ಲಾರಿಯನ್ನ ನೀಡಿ ಅವನು ತನ್ನಲ್ಲಿದ್ದ ಮತ್ತೊಂದು ವಾಹನದ ನಂಬರ್ ಪ್ಲೇಟ್ ಹಾಕಿ ಅದಕ್ಕೆ ಹಾಕಿಕೊಂಡು ವಾಹನ ಚಲಾಯಿಸುತ್ತಿದ್ದ. ಈ ಮಾಹಿತಿ ಹೇಗೆ ಅಸಲಿ ಮಾಲೀಕರ ಗಮನಕ್ಕೆ ಬಂದು ಅವರ ಲಾರಿ ಎಲ್ಲಿ ಓಡಾಡುತ್ತೆ ಎಂಬುದನ್ನು ಗಮನಿಸಿ ರಾಷ್ಟ್ರೀಯ ಹೆದ್ದಾರಿ ನಲವತ್ನಾಲ್ಕರಲ್ಲಿ ಬರುತ್ತಿದ್ದನ್ನು ಗಮನಿಸಿ ಲಾರಿಯನ್ನ ಅಸಲಿ ಮಾಲೀಕರೇ ಆಂಧ್ರದಿಂದ ಹೊಸಪೇಟೆಗೆ ಗೋಧಿ ಮೂಟೆಗಳ ಬಾಡಿಗೆ ಹೊಡೆಯುತ್ತಿದ್ದ ಲಾರಿಯನ್ನ ಮಾಲು ಸಮೇತ ಹಿಡಿದಿದ್ದಾರೆ. ಲಾರಿ ಓಡಿಸುತ್ತಿದ್ದ ಡ್ರೈವರ್ ವಿಚಾರಣೆ ಮಾಡಿದರೆ ಆತ ವಾಹನ ಮಾಲೀಕರ ವಿವರ ಹೇಳಿಕೊಂಡಿದ್ದು ಸಂಬಳಕ್ಕೆ ಇರುವುದಾಗಿ ತಿಳಿಸಿದ್ದಾನೆ.
ನಮ್ಮ ಹೆಸರು. ಗಾಡಿ ಬರ್ತಾ ಇತ್ತು ಇದು ಕಾನ್ಪುರ್ನಿಂದ, ಏನು ಇಲ್ಲಿ ಬಾಗೇಪಲ್ಲಿ ಈ ಕಡೆ ಪೆರೇಸಂದ್ರ ಹತ್ರ ಗಾಡಿ ನಿಲ್ಸಿದ್ರು. ಅಷ್ಟು ಗಾಡಿ ನಿಲ್ಸ್ಬಿಟ್ಟು ಕೀ ಕೊಟ್ಬಿಟ್ಟು ಅಷ್ಟೇ ಅಣ್ಣ, ಬೇರೆ ಏನಿಲ್ಲ. ಇದು ಕೊಡಬೇಕು, ಬ್ಯಾಟ ಕೊಡ್ಬೇಕು ಅಷ್ಟೇ. ಗಾಡಿದು ಬ್ಯಾಟ ಇನ್ನೂ ಬರಿಲ್ಲ.
ಹ್ಞೂ
ಆಗ ಗಾಡಿ ಕಳ್ಸಿದ್ರು ನನಗೆ.
ಹಾಂ
ಗಾಡಿನಿಂದ ಬಂದು ಆಮೇಲೆ ಎಲ್ಲಿ ಪೆ ಪೆರೇಸಂದ್ರಕ್ಕಿಂತ ಈ ಕಡೆ
ಹಾಂ
ಗಾಡಿ ತಿರ್ಸಿದ್ದಾಗೆ ಗಾಡಿ ತಿರ್ಸ್ಕೊಂಡಿದ್ದು.
ಯಾರೋ ಯಾರೋ ಜನಗಳು ಬಂದು ಅಡ್ಡ ಹಾಕಿದ್ರೆ ಅವ್ರು ನೋಡಿದ್ರೆ ಇವರು ಫೈನಾನ್ಸರ್ ಅಂತ ಹೇಳಿದ್ರೆ ಅದಕ್ಕೂ ನಿಲ್ಸಿ ಏನು ಹೇಳಿಲ್ಲ ಅವರು, ನಾನು ಅವ್ರಿಗೇನು ಹೇಳಿಲ್ಲ.
ಹಾಂ
ಹ್ಞೂ ನಿಲ್ಸು ಅಂದರೂ ನಿಲ್ಸಿದ್ದೀನಿ ಅಷ್ಟೇ.
ಹ್ಞೂ
ಅಬ್ದುಲ್ ಅಂತ,
ಸರ್, ಲೋಡ್ ಎಲ್ಲಿಂದ ಎಲ್ಲಿಗಾಗಿದೆ?
ಕಾನ್ಪುರ್ನಿಂದ ಇದು ಫ್ಯಾಕ್ಟ್ರಿ ಗೇಟ್ ಹೊಸಕೋಟೆ ವೆಹಿಕಲ್ ಬರ್ತಾ ಇತ್ತು.
ಹಾಂ.
ನಾವೇ ಡ್ರೈವರ್ ಹೋಗಿ ಬಂದ್ವಿ.
ಇನ್ನು ಈ ಸಂಬಂಧ ಲೋಡ್ಗಾಗಿ ಸಮೇತ ಗ್ರಾಮಾಂತರ ಪೊಲೀಸ್ ಠಾಣೆಗೆ ಬಂದು ದೂರು ಕೊಡಲು ಹೋದರೆ ಪೊಲೀಸರು ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ. ಗ್ರಾಮಾಂತರ ಪೊಲೀಸರು ಈ ದೂರು ನಮಗೆ ಬರುವುದಿಲ್ಲ, ಟೌನ್ಗೆ ಹೋಗಿ ಅಂದಿದ್ದು ಅಲ್ಕಿಗೆ ಹೋದರೆ ಇದು ನಮಗೂ ಬರಲ್ಲ ಎಂದು ಸತಾಯಿಸುತ್ತಿದ್ದಾರೆ. ಆರ್ ಟಿ ಒಗೆ ದೂರು ನೀಡಲು ಹೋದರೆ ನೀವು ಪೊಲೀಸ್ ಠಾಣೆಗೆ ಹೋಗಿ ಅಂತ ಮೂರು ನಾಲ್ಕು ದಿನಗಳಿಂದ ಅಲೆದಾಡಿಸುತ್ತಿದ್ದಾರೆಂದು ಅವಲತ್ತು ತೋಡಿಕೊಂಡಿದ್ದಾರೆ.